Hi, hello, good morning, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮನೆಗೆ ಅಜ್ಜಿ ತಾತ ಎಲ್ಲರೂ ಬಂದಿದ್ದರು. ಸೊ ತುಂಬ ಜನ ಕೇಳ್ತಾ ಇದ್ರಿ ಲಾಸ್ಟ್ ವ್ಲಾಗಲ್ಲಿ ನಾನು ಅಜ್ಜಿ ತಾತ ಎಲ್ಲರನ್ನೂ ತೋರಿಸೋದಕ್ಕೆ, ಅಜ್ಜಿ ತಾತ ಯಾವಾಗ ಬಂದರು, ಇಲ್ಲೇ ಇದ್ದಾರಾ, ಯಾವಾಗ ಬಂದರು ಅಂತೆಲ್ಲ ತುಂಬ ಜನ ಕೇಳ್ತಾ ಇದ್ರಿ. ರಂಜು ಮದುವೆ ಆದಮೇಲೆ ಇಲ್ಲಿಗೇ ಬಂದರು. ಸೊ ನಮ್ಮ ತಾತ ಅಜ್ಜಿ ಇಬ್ಬರೂ. ನಮ್ಮ ತಾತ ಬಟ್ಟೆ ಎಲ್ಲ ತಂದಿರಲಿಲ್ಲ ಅಂತ ಅಂದ್ಬಿಟ್ಟು ನಮ್ಮ ಡ್ಯಾಡಿದು ಟೀ ಶರ್ಟು ಮತ್ತು ಶಾರ್ಟ್ಸ್ ಕೊಟ್ಬಿಟ್ಟಿದ್ದೀವಿ ನೋಡಿ. ಅಂದರೆ ಬಟ್ಟೆ ಬರ್ತಾ ಇದೆ, ಊರಿಂದ ಇಸ್ಕೊಂಡು ಬರೋಕೆ ಹೋಗಿದ್ದಾರೆ ಡ್ಯಾಡಿ. ಅಲ್ಲಿವರೆಗೂ ಸ್ನಾನ ಆಯ್ತಲ್ಲ, ಇದು ಹಾಕೊಳ್ಳಿ ತಾತ ಅಂತ ಅಂದರೆ ನಮ್ಮ ತಾತ ಹಾಕೊಳ್ಳೋಕ್ಕೆ ರೆಡಿ ಇಲ್ಲ, ನಂಗೆ ಕಂಫರ್ಟೇಬಲ್ ಇಲ್ಲ, ನಾನು ಚಡ್ಡಿ ಹಾಕೋಬೇಕು ಚಡ್ಡಿ ಹಾಕೋಬೇಕು ಅಂದ್ಕೊಂಡು ಫುಲ್ಲು ಇದು ಮಾಡ್ತಾಯಿದ್ರು. ಓ ಹೆಂಗೋ ಕಷ್ಟ ಬಿದ್ದು ಹಾಕ್ಸಿದ್ದೀವಿ. ನಮ್ಮ ತಾತ ಆ ಕಡೆಗೆ ಈ ಕಡೆಗೆ ಈ ಕಡೆಗೆ ಆ ಕಡೆಗೆ ಸುಮ್ಮನೆ ಓಡಾಡೋದೇ ಕೆಲಸ ನಮ್ಮ ತಾತನಿಗೆ. ಸೊ ಅಜ್ಜಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಾಯಿದ್ರು. ನಮ್ಮ ತಾತ ಲೇಟು, ನಾವು 8 ಗಂಟೆಗೆ ಏಳ್ಸಿದ್ರೆ ನಮ್ಮ ತಾತ 10 ಗಂಟೆಗೆ ಬ್ರೇಕ್ಫಾಸ್ಟಿಗೆ ಬರ್ತಾರೆ ಹಾಗೆ. ಬಟ್ ಅಜ್ಜಿಗೆ ಟೈಮ್ ಟೈಮ್ಗೆ ಬ್ರೇಕ್ಫಾಸ್ಟು ಊಟ ಎಲ್ಲ ಆಗಬೇಕು, ಅವರು ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾರೆ, ಶುಗರ್ ಪೇಷಂಟ್ಸ್ ಬೇರೆ. ಹಾಗಾಗಿ ಎಲ್ಲ ಆಗ್ತಾಯಿತ್ತು. ಏನೋ ಒಂಥರ ಅವರು ಮನೆಗೆ ಬಂದರು ಅಂತಂದರೆ, ನಮ್ಮ ತಾತ ಬಂದರು ಅಂತಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಮನೆ, ಅದು ಇದು ಅಂದ್ಕೊಂಡು ಮಾತಾಡಿಕೊಂಡು. ನಮ್ಮ ತಾತ ಫುಲ್ ರಫ್ ಆ್ಯಂಡ್ ಟಫ್ ಆಗೇ ಮಾತಾಡೋದು ಯಾವಾಗ್ಲೂ. ಬಟ್ ಇತ್ತೀಚೆಗೆ ಸ್ವಲ್ಪ ಕಾಮಿಡಿಯಾಗೂ ಕೂಡ ಮಾತಾಡ್ತಾ ಇರ್ತಾರೆ. ಸುನೀಲ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ತಾತನಿಗೆ. ಏನಾದರೂ ಹೇಳ್ತಾ ಇರ್ತಾರೆ, ಇಲ್ಲ ಏನಾದರೂ ಕೇಳ್ತಾ ಇರ್ತಾರೆ, ಇಲ್ಲ ಓಲ್ಡ್ ಸ್ಟೋರಿಗಳನ್ನ ಎತ್ತು ಬಿಡ್ತಾರೆ. ಆ್ಯಂಡ್ ನಾನು ಅವರು ಇದ್ದಿದ್ದಾಗ ಸ್ವಲ್ಪ ಸ್ವಲ್ಪನೇ ವೀಡಿಯೋನ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಊರಿಗೆ ಹೊಂಟೋಗ್ಬಿಡ್ತಾರಲ್ವ ಅಂತ ಅಂದ್ಬಿಟ್ಟು. ನಿಮ್ಮ ಅಜ್ಜಿ ತಾತ ಇಬ್ಬರೇ ಇದ್ದಾರಾ, ಅವ್ರು ಏನು ಮಾಡ್ತಾರೆ, ಅವ್ರ ಕೆಲಸ ಎಲ್ಲ ಹೆಂಗೆ ಮಾಡ್ತಾರೆ ಅಂತ ತುಂಬ ಜನ ಕೇಳ್ತಿರ್ತೀರ. ಅವರಿಬ್ಬರೇನಿರಲ್ಲ. ನಮ್ಮ ಅಜ್ಜಿಗೆ ಆ್ಯಕ್ಚುಲಿ ಏಜ್ ಆಗಿದೆ, ನೀವು ನೋಡ್ಬೋದು. ನಮ್ಮ ಅಜ್ಜಿಗೆ ಎಲ್ಲ ಕೆಲಸನೂ ಒಬ್ಬರು ಮಾಡಿಕೊಡ್ಲೇಬೇಕು. ಊರಲ್ಲಿ ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲರೂ ಇದ್ದಾರೆ ಅಲ್ವಾ, ಡ್ಯಾಡಿ ತಮ್ಮ ಅವರ ವೈಫ್ ಅವ್ರ ಮಕ್ಕಳು ಎಲ್ಲರೂ ಇದ್ದಾರೆ. ಸೊ ಅವ್ರು ನೋಡ್ಕೋತಾರೆ, ಆವಾಗವಾಗ ಬರ್ತಾ ಇರ್ತಾರೆ ಹೋಗ್ತಾ ಇರ್ತಾರೆ. ಅವರು ಊರನ್ನು ಬಿಟ್ಟು ಎಲ್ಲೂ ಬರಲ್ಲ. ಏನಾದರೂ ಫಂಕ್ಷನ್ಸ್ ಇರಬೇಕು, ಇಲ್ಲ ನಾವೇನಾದರೂ ಫೋರ್ಸ್ ಮಾಡಿದ್ರೆ ಮಾತ್ರ ಊರನ್ನು ಬಿಟ್ಟು ಬರೋದು. ಅದು ಸ್ಟೇ ಆದರೆ ಒಂದು 3-4 ದಿನ ಉಳ್ಕೋತಾರೆ, ಆಮೇಲೆ ಅದು ಇದು ಕೆಲಸ ಇರುತ್ತೆ ಅಂತ ಅಂದ್ಬಿಟ್ಟು ಹೋಗ್ತಾರೆ. ಸೊ ಇವತ್ತು ಸುನೀಲ್ ಫೇವ್ರೇಟ್ ತಲೆಕಾಲು ಅಂದರೆ ನಮ್ಮ ಅಜ್ಜಿಗೂ ಫೇವ್ರೇಟು, ನಮ್ಮ ತಾತಂಗೂ ಇಷ್ಟ. ಸೊ ತಂದಿದ್ವಲ್ಲ, ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ, ಎಲ್ಲರೂ ಒಟ್ಟಿಗೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ನಾನು ವೀಡಿಯೋ ಪ್ಲೇ ಮಾಡೋದಕ್ಕೆ ಬಿಟ್ಬಿಟ್ಟಿದ್ದೆ. ನಮ್ಮ ಮನೇಲಿ ಎಲ್ಲರೂ ಇದ್ವಿ ಅಂತ ಅಂದರೆ ಎಲ್ಲರಿಗೂ ಊಟ ಬಡಿಸ್ತೀವಿ ಒಟ್ಟಿಗೆ, ಕೂತ್ಕೊಂಡು ಊಟ ಮಾಡೋದ್ರಲ್ಲಿರೋ ಮಜಾನೇ ಬೇರೆ. ಒಬ್ಬೊಬ್ಬರು ಒಂದೊಂದು ಟೈಮ್ ಊಟ ಮಾಡೋದು ಏನೋ ಒಂಥರ ಬೇಜಾರಂತ ಅನಿಸುತ್ತೆ ಅಲ್ವಾ. ಏನೋ ಒಂಥರ ಮನೇಲಿ ವಯಸ್ಸಾದವ್ರು ಇದ್ದರೆ, ದೊಡ್ಡವ್ರಿದ್ದರೆ ಏನೋ ಒಂಥರ ಅದ್ರ ಕಳೆನೇ ಬೇರೆ ಥರ ಇರುತ್ತೆ, ಆ ಫೀಲೇ ಬೇರೆ ಥರ ಇರುತ್ತೆ. ಏನಕ್ಕಪ್ಪ ಅಂತಂದರೆ ಅವ್ರು ಏನಾದರೂ ಹೇಳ್ತಾ ಇರ್ತಾರೆ, ಇಲ್ಲ ಕೇಳ್ತಾ ಇರ್ತಾರೆ, ಅವರ ಓಲ್ಡ್ ಮೆಮೊರೀಸ್ ಎಲ್ಲನೂ ರೀಕ್ರಿಯೇಟ್ ಮಾಡ್ತಾ ಇರ್ತಾರೆ.
ನಮ್ಮ ಅಜ್ಜಿ ಬಂದ್ರಂತೂ ಎಲ್ಲ ಸಲನೂ ಒಂದೇ ಸ್ಟೋರಿ ಹೇಳ್ತಾ ಇರ್ತಾರೆ. ಅವರ ಅಪ್ಪನ ಬಗ್ಗೆ ಹೇಳ್ತಿರ್ತಾರೆ, ಇಲ್ಲ ಅವ್ರ ಅಮ್ಮನ ಬಗ್ಗೆ ಹೇಳ್ತಾ ಇರ್ತಾರೆ, ಇಲ್ಲ ನನ್ನ ಚೈಲ್ಡ್ಹುಡ್ ಸ್ಟೋರಿ ಹೇಳ್ತಾ ಇರ್ತಾರೆ. ಅದು ಒಂಥರ ಅವ್ರು ಬಂದಾಗಲೇ ರೀಕ್ರಿಯೇಟ್ ಮಾಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಇವಾಗ ಎಲ್ಲರೂ ಸೇರಿಕೊಂಡು ಊಟ ಮಾಡ್ತಾ ಇದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ ಬಂದು ಒಂದು ಅಜ್ಜಿ ತಾತ ಇಬ್ಬರು 4 ಡೇಸ್ ಇದ್ದರು ಮನೇಲಿ. ಚೆನ್ನಾಗಿತ್ತು ಒಂಥರ. ಇವಾಗ ಅವ್ರನ್ನ ಊರಿಗೆ ಕಳ್ಸೋದಕ್ಕೆ ಬೇಜಾರಾಗ್ತಾಯಿದೆ. ನಮ್ಮ ಮಮ್ಮಿ ಬಂದಾಗೆಲ್ಲ ಸ್ಯಾರಿ ಎಲ್ಲ ನಮ್ಮ ಅಜ್ಜಿಗೆ ಅಂತ ತಗೊಂಡಿರ್ತಾರೆ. ಸಿಂಪಲ್ ಸ್ಯಾರಿಗಳನ್ನ ನಮ್ಮ ಅಜ್ಜಿ ಲೈಕ್ ಮಾಡೋದು. ಅವ್ರಿಗೆ ಈ ಥರ ಬಾರ್ಡರ್ ಸ್ಯಾರಿ ಅದು ಇದು ಎಲ್ಲ ಇಷ್ಟ ಆಗೋದಿಲ್ಲ. ಏನಕ್ಕೆ ಅಂತಂದರೆ ನಮ್ಮ ಅಜ್ಜಿ ಹೈಟು ಕಮ್ಮಿ, ಮತ್ತು ಇವಾಗ ಲೈಟ್ ವೇಟ್ ಸ್ಯಾರಿಗಳನ್ನ ಇಷ್ಟಪಡೋದು. ಏನಕ್ಕೆ ಅಂದರೆ ಅವ್ರು ಬಾರ್ಡ್ರ್ ಸ್ಯಾರಿಗಳೆಲ್ಲ ಹಾಕ್ಕೊಂಡು ಓಡಾಡೋಕ್ಕಾಗಲ್ಲ ಅಂದ್ಬಿಟ್ಟು. ಈಗ ಮಮ್ಮಿ ಏನು ತೋರಿಸ್ತಿದ್ದಾರೆ, ನಮ್ಮ ಅಜ್ಜಿ ವೇರ್ ಮಾಡಿದಾರಲ್ವ, ಅದೇ ಥರ ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್, ಇಲ್ಲ ಗ್ರೀನ್ ಬಾರ್ಡರು ಬ್ಲ್ಯಾಕ್ ಸ್ಯಾರಿ ಬಂದಿದೆ. ಅದನ್ನು ಮಮ್ಮಿ ತಗೊಂಡಿದ್ರು. ಇದು ಮತ್ತು ಬ್ಲೂ ಮತ್ತು ರೆಡ್ ಬಾರ್ಡರ್ನ ಅಜ್ಜಿಗೆ ಉಡ್ಸಿದ್ದಾರೆ. ಬ್ಲೌಸ್ ಪೀಸೂ ಅರ್ದಿದ್ರು ಅವರೇನೇ, ಬಟ್ ಇದಕ್ಕೆ ಪಲ್ಲು ಎಲ್ಲ ಹಾಕ್ಸಿದ್ವಿ ಕೆಳಗಡೆ.
ಸೊ ಅದನ್ನು ಅಜ್ಜಿಗೆ ವೇರ್ ಮಾಡಿಸಿ ಕಳಿಸ್ತಾ ಇದ್ದಾರೆ. ಬ್ಯಾಗಲ್ಲಿ ಅಜ್ಜಿಗೆ ಅಂತ ಸಿಂಪಲ್ ಸ್ಯಾರಿಗಳೆಲ್ಲ ತೊಗೊಂಡಿದ್ರಲ್ವ, ಅದನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ನಮ್ಮ ಅಜ್ಜಿಗೆ ಸ್ಯಾರಿ ಇದೆಲ್ಲ ಆಸೆ ಒಂಥರ, ಅವ್ರಿಗೆ ಸಿಂಪಲ್ ಸ್ಯಾರಿಗಳು ಇದೆಲ್ಲ ಇಷ್ಟ. ಆವಾಗವಾಗ ಬರ್ತಾರಲ್ಲ, ಮೊದಲಾಗಿ ಹೇಳಿರ್ತಾರೆ ನಮ್ಮ ಅಜ್ಜಿ, ನನಗೆ ಈ ಥರ ಬೇಕು ಆ ಥರ ಬೇಕು ಅಂತ. ಸೊ ಅವರು ಎಷ್ಟಾಗುತ್ತೆ ಅಷ್ಟನ್ನು ತಂದಿಟ್ಟಿರ್ತಾರೆ. ಸೊ ಸುನೀಲ್ ಇವಾಗ ಅಜ್ಜಿನ ಬಿಡೋದಕ್ಕೆ ಹೋಗ್ತಾ ಇದ್ದಾರೆ. ಏನು ದೂರ ಇಲ್ಲ, ನಮ್ಮ ಮನೆಯಿಂದ ಊರಿರೋದು, ಅಜ್ಜಿ ತಾತ ಎಲ್ಲ ಇರೋದು ಜಸ್ಟ್ 1-1.5 ಕಿಲೋಮೀಟರ್ ಅಷ್ಟೇನೆ. ದೂರ ಅಂತೂ ಯಾವುದೂ ಇಲ್ಲ, ಎಲ್ಲ ನಿಯರಲ್ಲೇ ಇದ್ದಾರೆ. ಸೊ ಫಸ್ಟು ತಾತನ ಬಿಡೋದ ಅಜ್ಜಿನ ಬಿಡೋದ ಅಂತ ಡಿಸೈಡ್ ಮಾಡ್ತಾಯಿದ್ರು. ಫಸ್ಟ್ ಅಜ್ಜಿನೇ ಬಿಟ್ಬಿಟ್ಟು ಬರೋಣ, ಆಮೇಲೆ ತಾತನ ಬಿಡೋಣ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡಿದ್ದಾರೆ.
ಫುಲ್ಲು ಮಳೇಲಿ ನೆನ್ಕೊಂಡು ಬಂದಿದ್ದೀವಿ ನೋಡಿ. ಮಮ್ಮಿನ ಸ್ವಲ್ಪ ಬ್ಯಾಂಕಿಗೆ ಕರ್ಕೊಬರ್ಬೇಕಿತ್ತು, ನಾನು ಫುಲ್ ಒದ್ದೆ. ನಮ್ಮ ಮೈಸೂರು ಮಳೆ ನೋಡಿ. ಸುನೀಲ್ ಊರಿಗೆ ಹೋದ್ರಲ್ವಾ, ಹಂಗಾಗಿ ನಾನು ಬ್ಯಾಂಕಿಗೆ ಬಂದೆ.
ವಾವ್.
ಅಲ್ಲೋಡಕ ಹರ್ಕೊಂಡ್ ಬರ್ತಾರ ನೀರ್ನ.
ಸೊ ಆ ಮಳೇಲಿ ನೆನ್ಕೊಂಡು ಮನೆಗೆ ಬಂದ್ವಿ. ಎಷ್ಟು ಮಳೆ ಅಂತೀರ, ಸಿಕ್ಕಾಪಟ್ಟೆ ಮಳೆ. ಸೊ ಮನೆಗೆ ಬಂದು ನಾನು ಡ್ರೆಸ್ಸೆಲ್ಲ ಚೇಂಜ್ ಮಾಡಿದೆ, ಮಮ್ಮಿನೂ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಡ್ಯಾಡಿ ಜೊತೆ ಮಮ್ಮಿ ಅಪ್ಪವ್ರ ಊರಿಗೆ ಹೋದರು ತಾತನ ನೋಡ್ಕೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು. ನಾನು ಹಾಗೆ ಅಡುಗೆ ಮಾಡ್ತಾ ಮಾಡ್ತಾನೆ ಸ್ವಲ್ಪ ಪಾತ್ರೆ ಎಲ್ಲ ಇತ್ತಲ್ವ, ಅದನ್ನು ವಾಶ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಮಳೆ ವಿಪರೀತ ಮಳೆ ಬರ್ತಾಯಿದೆ ನಮ್ಮ ಮೈಸೂರಲ್ಲಿ. ಪವರ್ ಏನಾದರೂ ಹೋಯ್ತು ಏನಾದರೂ ಗಾಳಿಗೆ ಅಂತ ಅಂದರೆ ಯಾವಾಗ ಬರುತ್ತೋ ಅನ್ನೋದೇ ಒಂದು ಟೆನ್ಷನ್ ಆಗೋಗುತ್ತೆ. ಸೊ ಪವರ್ ಇದ್ದಾಗಲೇ ಏನಾದರೂ ರುಬ್ಬೋದಿದ್ರೆ ಇಲ್ಲ ಕೆಲಸಗಳಿದ್ರೆ ಮಾಡಿಬಿಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೆ ನಾನು. ಆ್ಯಂಡ್ ತುಂಬ ಜನರ ಕ್ವೆಶನ್ಸ್ ಏನಪ್ಪ ಅಂತಂದರೆ ಕಾಮೆಂಟ್ ಬಾಕ್ಸಲ್ಲಿ ಸುನೀಲ್ ಅವರು ಇನ್ನೂ ಯಾಕೆ ಡ್ಯೂಟಿಗೆ ಹೋಗಿಲ್ಲ, ಎಷ್ಟು ದಿನ ಲೀವಿಗೆ ಬಂದಿದ್ರು, ಇಲ್ಲ ಡ್ಯೂಟಿಗೆ ಹೋಗ್ತಾರಾ ಇಲ್ವಾ, ರಿಟೈರ್ಮೆಂಟ್ ತೊಗೊಂಡ್ಬಿಟ್ರಾ, ಹೀಗೆಲ್ಲ ಕ್ವೆಶನ್ಸ್ ಕೇಳ್ತಾ ಇದ್ದೀರಾ. ಏನಕ್ಕೆ ಅಂತಂದರೆ ತುಂಬಾ ದಿನ ಆಯಿತು ಅಂತ ನಿಮ್ಗೆ ಅನ್ನಿಸ್ತಾ ಇದೆ, ನನಗೆ ಅನ್ನಿಸ್ತಾ ಇಲ್ಲ. ಬಟ್ ಎಲ್ಲ ಸಲನೂ ಸುನೀಲ್ ಬರ್ತಾ ಇದ್ದಿದ್ದು 30 ಡೇಸ್ ಆರ್ 35 ಡೇಸ್ ಅಷ್ಟೇನೆ. ಈ ಸಲ ಲೀವಿಗೆ ಬಂದಿರೋದು 50 ಡೇಸ್ ಒಟ್ಟಿಗೆ ಲೀವಿಗೆ ಬಂದಿದ್ದಾರೆ ಅಲ್ವಾ. ಸೊ ಹಾಗಾಗಿ ಎಲ್ಲರಿಗೂ ಕಾಡ್ತಾ ಇರೋ ಪ್ರಶ್ನೆ ಅಂತಂದರೆ ಸುನೀಲ್ ಅವ್ರು ಏನಕ್ಕೆ ಡ್ಯೂಟಿಗೆ ಹೋಗಿಲ್ಲ ಇನ್ನು, ಡ್ಯೂಟಿಗೆ ಹೋಗಿಲ್ಲ ಇನ್ನು ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಆನ್ಸರ್ ಮಾಡೋಣ ಅಂತ ಅಂದ್ಬಿಟ್ಟು ಆನ್ಸರ್ ಮಾಡಿದೆ. ಇನ್ನೇನಿಲ್ಲ, ಲೀವ್ ಆಲ್ಮೋಸ್ಟ್ ಡನ್ ಅಂತಲೇ ಹೇಳ್ಬೋದು. ಇನ್ನು ಕೆಲವೇ ದಿನ ಸುನಿಲ್ ಅವರು ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಅದೇ ಲೀವ್ ಜಾಸ್ತಿ ತೊಗೊಂಡು ಬಂದಿದ್ರಲ್ಲ, ಎಕ್ಸ್ಟೆಂಡ್ ಮಾಡ್ಕೊಂಡಿದ್ರು. ಏನಕ್ಕೆ ಅಂತಂದರೆ ಭುಜಿಗೂ ಕೂಡ ಲೀವ್ ಇರುತ್ತೆ, ಸಮ್ಮರ್ ಹಾಲಿಡೇಸ್ ಬೇರೆ. ಇನ್ಮೇಲೆ ಹಾಗೆ ಬರಬೇಕು ಅವರು, ಒಂದು ದಸರಾ ಹಾಲಿಡೇಸಿಗೆ ಬರಬೇಕು, ಇಲ್ಲ ಸಮ್ಮರ್ ಹಾಲಿಡೇಸಿಗೆ ಬರಬೇಕು, ಮಗ ಸಿಗಬೇಕು ಇವ್ರಿಗೆ ಫ್ರೀಯಾಗಿ ಅಂತಂದರೆ. ಇಲ್ಲ ಅವನಿಗೆ ಸ್ಕೂಲಿರೋ ಟೈಮಲ್ಲಿ ಬಂದರು ಅಂತಂದರೆ ಅವನ್ನ ಮಿಸ್ ಮಾಡ್ಕೋತಾರೆ, ಅವನ ಜೊತೆ ಟೈಮ್ನ ಅಷ್ಟೊಂದು ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಅವನಿಗೆ ಸಮ್ಮರ್ ಹಾಲಿಡೇಸ್ ಟೈಮಲ್ಲೇ ಬರಬೇಕು, ಅವನ ಬರ್ಡೇ, ನಮ್ಮ ಆ್ಯನಿವರ್ಸರಿ ಎಲ್ಲ ಸಿಗುತ್ತೆ ಅಂತ ಅಂದ್ಬಿಟ್ಟು 50 ಡೇಸ್ ಒಟ್ಟಿಗೆ ತೊಗೊಂಡು ಬಂದಿದ್ದರು ಅಷ್ಟೇನೆ. ಸೊ ನಾನು ನನ್ನ ಕೆಲಸಗಳನ್ನ ಬೇಗ ಬೇಗ ಮಾಡಿಕೊಂಡು ಹಾಗೆ ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Thank you so much. Bye bye, take care.